ಈಶ್ವರ ಅಲ್ಲ, ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ.
ನವಾಜ್ ದರ್ಗಾದ ಮಾಲಕರು ಬಂದಿರುವುದು ನಮಗೆ ಭಾಳ ಸಂತೋಷ ಆಗಿದೆ. ಅವರ ದರ್ಗಾವು ಕೂಡ ಜಗತ್ತಿಗೆ ಮಾನವರೆಲ್ಲರೂ ಒಂದು, ಮಾನವರೆಲ್ಲರೂ ಬಂಧುಗಳು, ನಾವು ಒಂದಾಗಿ ಚೆಂದಾಗಿ ಇದ್ರೆ ಈ ಭೂಮಿ ಸ್ವರ್ಗವಾಗಿ ಪರಿಣಮಿಸ್ತಾ ಇದೆ ಅನ್ನುವಂಥ ಸಂದೇಶವನ್ನು ಕೊಡುವಂಥ ಸಾಲಿನಲ್ಲಿ, ಸೂಫಿ ಸಂತರ ಸಾಲಿನಲ್ಲಿ ಅಜ್ಮೀರ್ ಬಂದೇ ನವಾಜ್, ಶಿರಹಟ್ಟಿ ಫಕೀರೇಶ್ವರ ಮಠ, ಶಿಶುನಾಳ ಶರೀಫ್ ಶಿವಯೋಗಿ, ಸಾವಳಗಿ ಶಿವಲಿಂಗೇಶ್ವರ ಮಠ ಭಾವೈಕ್ಯತೆಗಾಗಿ ಹುಟ್ಟಿರುವಂಥ ಮಠಗಳು. ಜಗತ್ತು ಸುಖವಾಗಿರಬೇಕಂದ್ರೆ ದ್ವೇಷ ಬಿಡು, ಪ್ರೀತಿ ಮಾಡು, ಜಾತಿ ಎಣಿಸ್ಬೇಡ, ಪ್ರೀತಿಯಿಂದ ಇರುವುದನ್ನು ಮರಿಬೇಡ ಅನ್ನುವಂಥ ಸಂದೇಶವನ್ನು ಕೊಟ್ಟಿರುವಂಥ ಮಠಕ್ಕೆ ಬಂದೇ ನವಾಜದ ನಮ್ಮ ಪೀ ಪೀಠಾಧಿಪತಿಗಳು ಬಂದಿರೋದು ಭಾಳ ಸಂತೋಷ, ಅಲಿ ಸಾಹೇಬರು ಬಂದಿರೋದು ಭಾಳ ಸಂತೋಷ ಆಗಿದೆ.
ಪೀಠಾಧಿಪತಿ ಅಲಿ ಸಾಹೇಬರು,
ಬಿಜಾಪುರದ ಖಾಜಾ ಅಮೀನುದ್ದೀನರ ದರ್ಗಾಕ್ಕೆ ನಾವು ಮೇಲಿಂದ ಮೇಲೆ ಹೋಗ್ತೀವಿ, ದರ್ಗಾದ ಮಾಲಕರು ಮಠಕ್ಕೆ ಮೇಲಿಂದ ಮೇಲೆ ಬರ್ತಾರೆ. ಈ ಭಾವೈಕ್ಯತೆ ಹೀಗೇ ಮುಂದುವರಿಯಲಿ ಅಂತೇಳಿ ಆಶೀರ್ವಾದ ಮಾಡಿ ನಮ್ಮ ಮಾತು ಕಾ
ಖಾಜಾಮಿ ಖಾಜಾಮೀನ್ ದರ್ಗಾ ಗುರುನು ಬಂದಾನವಾಜ್
ಖಾಜಾ ಅಮೀನ್ ಗುರುಗಳು ಕೂಡ ಬಂದಾನವಾಜ,
ಬಂದಾನವಾಜ್ ಶಿಷ್ಯರು.
ಒಬ್ಬರಿಗೊಬ್ಬರು ಲೇಸನ ಬಯಸುವಂಥ ಗುರುಗಳ ಆಶೀರ್ವಾದದಿಂದ ಜಗತ್ತು ಸ್ವರ್ಗವಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.